Hi, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಇವತ್ತು ತುಂಗಭದ್ರಾ ಡ್ಯಾಮ್ಗೆ ಹೋಗ್ತೀವಿ. ಬನ್ನಿ Tungabhadra dam ನೋಡ್ಕೊಂಡು ಬರೋಣ. ನಾನು ಈ ತುಂಗಭದ್ರಾ ಡ್ಯಾಮ್ಗೆ ಹೋಗಿದ್ದು ಯಾವಾಗ ಅಂತ ಹೇಳಿದ್ರೆ, ಹಂಪಿಗೆ ಹೋಗಿದ್ವಲ್ಲ ಆ ಟ್ರಿಪ್ಪಲ್ಲಿ ಇದು ಲಾಸ್ಟ್ ಟ್ರಿಪ್. ನನಗೆ ಎಡಿಟ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ತುಂಬ ಲೇಟಾಗಿ ವಿಡಿಯೋನ ಎಡಿಟ್ ಮಾಡಿ ಹಾಕಿದ್ದೀನಿ. ಇದೆ ತುಂಗಭದ್ರಾ ಜಲಾಶಯ. ನಾವು ಇಲ್ಲಿ ಇಳಿದ್ರೆ ಇಲ್ಲಿ ಫಸ್ಟೆಲ್ಲ ವ್ಯಾನ್ ಸೌಕರ್ಯ ಇತ್ತು, ಅಂದರೆ ಒಳಗಡೆ ಹೋಗೋದಕ್ಕೆ ಇತ್ತಂತೆ. ಆದರೆ ಇವತ್ತು ಇರಲಿಲ್ಲ. ರೀಸನ್ ಏನು ಅಂತ ನನಗೂ ಗೊತ್ತಿಲ್ಲ, ಆದರೆ ಇವತ್ತು ಇರಲಿಲ್ಲ. ಹಾಗಾಗಿ ನಾವು ಒಳಗಡೆ ನಡ್ಕೊಂಡು ಹೋಗ್ಬೇಕು. ಒಳಗಡೆ ಮಿನಿಮಮ್ ಅಂದರೆ 1 ಕಿಲೋಮೀಟರ್ ದೂರನೇ ಇದೆ. ತುಂಬ ಕೂಡ ಬಿಸಿಲು ಕೂಡ ಇದೆ. ನಾವಿವಾಗ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋದಿಕ್ಕೆ ಅಕ್ಕಪಕ್ಕ ಎಲ್ಲ ತುಂಬಾನೇ ಗ್ರೀನರಿ ಆಗಿದೆ. ಪ್ಲೇಸ್ ಅಂತೂ ಚೆನ್ನಾಗಿದೆ. ಒಳಗಡೆ ಹೋಗಿ ನೋಡಿದ್ರೆ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ನಮ್ಮ ಮೈಸೂರಲ್ಲೂ ಕೂಡ KRS ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಆದ್ರೆ KRS ಅಲ್ಲಿ ನೋಡೋದಿಕ್ಕಂತೂ ಸಖತ್ತಾಗಿರುತ್ತೆ. ಜೊತೆಗೆ ಅಲ್ಲೂ ಕೂಡ ನೈಟಲ್ಲಿ ಲೇಸರ್ ಶೋ ಕೂಡ ಸಿಗುತ್ತೆ. ನಾವು ವಾಟರಲ್ಲಿ ಮೈಸೂರಲ್ಲಿ ಕೂಡ ನಾವು ಲೇಸರ್ ಶೋನ ನೋಡ್ಬೋದು. ಈ ತುಂಗಭದ್ರಾ ಡ್ಯಾಮಲ್ಲಿ ಕೂಡ ಲೇಸರ್ ಶೋ ನಡೆಯುತ್ತಂತೆ. ಆದ್ರೆ ಲೇಸರ್ ಶೋ ಅಂತ ಹೇಳಿದ್ರೆ ಅದನ್ನ ನೈಟಲ್ಲಿ ಮಾತ್ರ ಮಾಡ್ತಾರೆ ಅಲ್ವಾ? ನಾವು ಖಂಡಿತ ನೈಟಲ್ಲಿ ಹೋಗಿಲ್ಲ. ನಾವು ಹೋಗಿದ್ದು ಒಂದ್ 11, 11:30 ಅನ್ಸುತ್ತೆ. ನಾವು ಈ ಟ್ರಿಪ್ನ ಮುಗಿಸಿ ಎಂಡ್ ಮಾಡ್ತೀವಿ. ನೋಡಿ, ಇದೆ Tungabhadra dam. ನಾವಿಲ್ಲಿ ಮೇಲೆಲ್ಲ ನೋಡ್ಕೊಂಡು ನೆಕ್ಸ್ಟ್ ನಾವು ಕೆಳಗಡೆ ಹೋಗೋಣ ಅನ್ಕೊಂಡಿದ್ವಿ. ಆದ್ರೆ ಡ್ಯಾಮಲ್ಲಿ ಸ್ವಲ್ಪವೂ ನೀರೇ ಕೂಡ ಇಲ್ಲ. ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಫುಲ್ ಎಲ್ಲ ಖಾಲಿ ಖಾಲಿ. ನೋಡಿ, ಎಲ್ಲ ನೀರೆಲ್ಲ ಗ್ರೀನ್ ತರ ಆಗ್ಬಿಟ್ಟಿದೆ. ಅಂದ್ರೆ ಪಾಚಿ ಕಟ್ಬಿಟ್ಟಿದೆ ನೀರು. ಸ್ವಲ್ಪವೂ ಕೂಡ ಡ್ಯಾಮಲ್ಲಿ ನೀರಿಲ್ಲ. ಅಷ್ಟು ಖಾಲಿ ಖಾಲಿ ಹೊಡಿತು. ನನಗಂತೂ ಒಂಥರ ಅಳುನೇ ಬಂದಂಗಾಯ್ತು. ಡ್ಯಾಮ್ ಎಷ್ಟು ದೊಡ್ಡದಾಗಿದೆ, ಆದ್ರೆ ನೀರೇ ಇಲ್ವಲ್ಲ ಅಂತ. ಆದ್ರೆ KRS ಅಲ್ಲಿ ಈ ತರ ಇರಲ್ಲ. ಎಂತ ನೀರಿಲ್ಲ ಅಂತ ಹೇಳಿದ್ರು ಅಲ್ಲಿ ಹತ್ರ ಹೋದ್ರೆ ಸಾಕು, ಏನೋ ಒಂಥರ ಸೌಂಡು ಇಲ್ಲ, ಆ ಥರ ಸೌಂಡೇ ಇರಲಿಲ್ಲ. ಮತ್ತೆ ನಾನು ಒಂದು ಡ್ಯಾಮಿಗೆ ಬಂದಿದ್ದೀನಿ ಅನ್ನೋ ಥರ ಫೀಲ್ ಕೂಡ ನನಗೆ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನೀರಿರಲಿಲ್ಲ ಅಲ್ವಾ. ನೋಡಿ ಎಷ್ಟು ಎಲ್ಲ ಖಾಲಿ ಖಾಲಿ ಹೋಗಿತ್ತು. ಹಂಗಾಗಿ ನನಗೆ ಡ್ಯಾಮಿಗೆ ಬಂದಿದ್ದೀನಿ ಅನ್ನೋ ಥರ ಫೀಲೇ ಆಗಲಿಲ್ಲ. ಸೊ ಬಂದಿದ್ದೀನಲ್ಲ, ನಾನು ಪ್ರತಿಯೊಂದು ಪ್ಲೇಸು ಕೂಡ ನಾನು ಯಾವ್ಯಾವ ಪ್ಲೇಸ್ಗೆ ಹೋಗಿದ್ದೀನಿ, ಯಾವ್ಯಾವ ಪ್ಲೇಸ್ ನೋಡಿದ್ದೀನಿ, ಅದನ್ನೆಲ್ಲ ನಿಮಗೆ ತೋರಿಸ್ಬೇಕಂತ ವಿಡಿಯೋ ಮಾಡಿದ್ದೀನಲ್ವ. ಹಾಗಾಗಿ ಈ ಡ್ಯಾಮ್ ಕೂಡ ವಿಡಿಯೋ ಮಾಡಿದ್ದೀನಿ. ಅಂದರೆ ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ಖುಷಿ ಆಗುತ್ತೆ. ಆದರೆ ನೀರಿಲ್ಲ ಅಂತ ಮಾತ್ರ ಬೇಜಾರಾಗುತ್ತೆ ಅಷ್ಟೆ. ಇಲ್ಲಿ ಮೇಲ್ಗಡೆ ಅಂತೂ ಹೆವಿ ಬಿಸಿಲಿತ್ತು, ತುಂಬಾನೇ ಬಿಸಿಲಿದೆ. ಕೆಳಗಡೆ ಹೋದ್ರೆ ಅಲ್ಲೆಲ್ಲ ಪಾರ್ಕ್ ಇರ್ಬೋದೇನಪ್ಪ, ಮೇ ಬಿ ಇರಬೇಕು ಅನ್ಕೋತೀನಿ. ಎಲ್ಲ ಡ್ಯಾಮಲ್ಲೂ ಕೂಡ ಪಾರ್ಕ್ ಅಂದ್ರೆ ಇದ್ದೇ ಇರುತ್ತೆ ಅಲ್ವಾ. ನಾನ್ ನೋಡಿರೋ ಪ್ರಕಾರ ಮೈಸೂರ KRS ಅಲ್ಲಿ ತುಂಬಾನೇ ದೊಡ್ಡದು ಅಲ್ಲಿ ಪಾರ್ಕ್ ಇದೆ, ಮಕ್ಳಿಗೆ ಆಟ ಆಡೋದಕ್ಕೆಲ್ಲ ಪಾರ್ಕ್ ಇದೆ, ತುಂಬಾನೇ ಚೆನ್ನಾಗಿದೆ. ಇಲ್ಲೂ ಕೂಡ ಪಾರ್ಕ್ ಇರುತ್ತೆ ಅನ್ಕೋತೀನಿ. ಇದೆಲ್ಲ ಮೇಲ್ಗಡೆನೆ ನೋಡಿ, ಅಷ್ಟೇನ್ ಜನ ಇರ್ಲಿಲ್ಲ, ಹೆವಿ ಬಿಸಿಲು. ನಾನು ಬಿಸಿಲು ಬಂದ್ರೇನೆ ನನಗೆ ಮೊದ್ಲೇ ಆಗಲ್ಲ, ಸ್ಟಿಚಿಂಗ್ ಆಗುತ್ತೆ. ಆದ್ರೂ ನಾನು ನಿಮ್ಗೋಸ್ಕರ ಬಿಸಿಲಲ್ಲೇ ವಿಡಿಯೋ ಮಾಡ್ತಿದ್ದೀನಿ. ಕೆಲವೊಬ್ರು ನೋಡಿರ್ತೀರಾ Tungabhadra dam, ಕೆಲವೊಬ್ರು ನೋಡಿರಲ್ಲ. ಯಾರು ನೋಡಿರಲ್ಲ ಅವರು ಖಂಡಿತ ನನ್ನ ವಿಡಿಯೋ ನೋಡಿ. ಕೊನೆ ಪಕ್ಷ ಈ ತರ ಇರ್ಬೋದಾ ಅಂತನಾದ್ರೂ ನಿಮ್ಗೆ ಅನ್ಸುತ್ತೆ. ಹಾಗಾಗಿ ಯಾರು ನೋಡಿಲ್ಲ ಅವರು ನನ್ನ ವಿಡಿಯೋ ನೋಡಿ. ಜೊತೆಗೆ ಹಂಪಿಗೆ ಬಂದ್ರೆ ನಾವು ಈ ತುಂಗಭದ್ರಾ ಡ್ಯಾಮ್ನ ನೋಡ್ಬೋದು. ಹಂಪಿಗಿನ್ನ ಸ್ವಲ್ಪ ದೂರ ಇದೆ, ಬಟ್ ಕ್ಯಾಚ್ ಮಾಡಿ ನಾವು ನೋಡ್ತೀವಿ ಅಂತ ಹೇಳಿದ್ರೆ ನೋಡ್ಬೋದು. ನಾನು ಲಾಸ್ಟ್ ಟೈಮ್ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ ಅಲ್ವಾ, ನಾವು ಆಟೋ ಮಾಡ್ಕೊಂಡು ಬಂದಿದ್ವಿ ಅಂತ, ನಾವು 2 ಡೇಸ್ ಆಟೋ ಮಾಡ್ಕೊಂಡಿದ್ವಿ ಅಂತ. ಇಲ್ಲೂ ಕೂಡ ಆಟೋದಲ್ಲೇ ಬಂದ್ವಿ. ನೋಡಿ, ಪಾರ್ಕ್ ಅನ್ನೋ ಥರ ಇದೆ. ಪಾರ್ಕ್ ಅಲ್ಲ ಇದು, ಇದು ಇಳಿಬೇಕಾದ್ರೆ ಎಂಟ್ರೆನ್ಸ್, ಒಳಗಡೆ ಇಳಿದು ಡ್ಯಾಮ್ಗೆ ಹೋಗ್ತೀವಲ್ಲ ಅದಕ್ಕೆ ಎಂಟ್ರೆನ್ಸ್. ಹೆವಿ ಬಿಸಿಲಿದೆ. ಅಲ್ಲಲ್ಲಿ ಕೆಲವರೆಲ್ಲ ಫೋಟೋ ತೆಕ್ಕೊತಿದ್ದಾರೆ, ಫೋಟೋ ಶೂಟ್ ಮಾಡ್ಕೋತಿದ್ದಾರೆ. ನಾವು ಫೋಟೋ ಅಷ್ಟು ತೆಕ್ಕೊಂಡಿಲ್ಲ ಇಲ್ಲಿ, ಯಾಕೆಂದ್ರೆ ಫುಲ್ ಬಿಸಿಲಿತ್ತು. ನಾವು ಆಲ್ಮೋಸ್ಟ್ ಮೇಲೆಲ್ಲ ಓಡಾಡಿ 1 ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೀವಲ್ವಾ, ಆಲ್ಮೋಸ್ಟ್ ನಾವು ಡೌನ್ ಆಗಿದ್ವಿ. ಹಾಗಾಗಿ ನಾವು ವಿಡಿಯೋ ಮಾತ್ರ ಮಾಡ್ತಿದ್ವಿ, ಸೆಲ್ಫಿ ಏನು ತಗೊಂಡಿಲ್ಲ. ನೋಡಿ, ನೀರೇ ಇಲ್ಲ, ಒಂದು ಏನೋ ಹಳ್ಳದಲ್ಲಿ ನೀರಿರೋ ತರ ಫೀಲ್ ಆಗುತ್ತೆ ನಮಗೆ. ಫುಲ್ ಎಲ್ಲ ಖಾಲಿ ಖಾಲಿ ಇದೆ. ಇವಾಗ ನಾನು 2 ತಿಂಗಳಲ್ಲಿ ಈ ವಿಡಿಯೋ ಮಾಡಿರೋದು, 2 ತಿಂಗಳು ಮೇ ಬಿ 3 ತಿಂಗಳು ಆಗಿರ್ಬೇಕು ಅನ್ಕೊಂತೀನಿ ಅವಾಗ ವಿಡಿಯೋ ಮಾಡಿರೋದು. ಆದ್ರೆ ಇವಾಗ ಅಲ್ಲಿ ತುಂಬಾನೇ ನೀರಿದೆಯಂತೆ. ಇವಾಗ ಎಲ್ಲಾ ಡ್ಯಾಮಲ್ಲೂ ಕೂಡ ನೀರಿದೆ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಮಳೆ ಆಗಿದೆ ಅಲ್ವಾ, ಹಾಗಾಗಿ ಇವಾಗ ನೀರಿರುತ್ತೆ. ಈ ಸೀಸನ್ ಅಲ್ಲಿ ಯಾರಾದ್ರೂ ಹಂಪಿಗೆ ಹೋದ್ರೆ ಖಂಡಿತ ನೀವು ತುಂಗಭದ್ರಾ ಡ್ಯಾಮ್ಗೆ ಒಂದ್ಸಲ ಹೋಗ್ ಬನ್ನಿ. ಯಾಕೆಂದ್ರೆ ಇವಾಗ ನೀರಿದೆ, ನಾವು ಹೋದಾಗ ಮಾತ್ರ ನೀರಿರ್ಲಿಲ್ಲ.
ನನ್ಗೂ ನಿನ್ಗೂ ಸಂಬಂಧ ಇಲ್ವೇನೋ ಅಂತ ಬಂದ್ಬಿಟ್ಟು ಸುಮ್ಮನೆ.
ನೀರಿರುವಾಗ ಡ್ಯಾಮ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಇಲ್ಲಿ ಬೋಟಿಂಗ್ ಕೂಡ ಇರುತ್ತೆ, ಮತ್ತೆ ಏನ್ ಬೇಕಂದ್ರೂ ತಿನ್ಬೋದು. ಇಲ್ಲಿ ಫಿಶ್ ಫ್ರೈ ಮತ್ತೆ ಹೇಡಿಕಾಯಿ ಎಲ್ಲ ಸಿಗುತ್ತೆ ತಿನ್ನೋದಿಕ್ಕೆ, ತಿನ್ಬೋದು. ನಾವೇನು ತಿನ್ಲಿಲ್ಲ, ನಾವು ಊಟ ಕೂಡ ಮಾಡ್ಲಿಲ್ಲ. ನಾವು ಹೊರಗಡೆ ಎಲ್ಲಾದ್ರೂ ಊಟ ಮಾಡೋಣ ಅನ್ಕೊಂಡಿದ್ವಿ, ಹೊರಗಡೆನೆ ಊಟ ಮಾಡಿದ್ವಿ. ಅಷ್ಟೇನು ಜನ ಕೂಡ ಇಲ್ಲ, ಸ್ವಲ್ಪ ಜನನೇ ಇದ್ದಾರೆ. ಜನ ಅಲ್ಲಲ್ಲಿ ಅಲ್ಲಲ್ಲಿ ಫೋಟೋ ಶೂಟ್ ತಗೋತಿದ್ದಾರೆ. ನೋಡಿ ಎಷ್ಟು ಅಲ್ವಾ, ಎಲ್ಲ ಅಲ್ಲೆಲ್ಲ ನೀರ್ ಬಂದ್ರೆ ಅವ್ರು ಹೇಳ್ತಿದ್ರು ಇದೆಲ್ಲ ಪೂರ್ತಿ ಮುಳುಗೋಗುತ್ತಂತೆ, ಸ್ವಲ್ಪನೂ ಖಾಲಿ ಇರಲ್ವಂತೆ. ನೋಡಿ ಇವಾಗೆಲ್ಲ ಒಳಗಡೆ ಕಲ್ ತರಾನೇ ಇದೆ. ನೋಡೋದಕ್ಕೆ ನನಗೆ ತುಂಬಾ ಬೇಜಾರಾಯ್ತು, ನೀರೇ ಇಲ್ವಲ್ಲ ಅಂತ. ಇಲ್ಲಿ ನೀರ್ ತುಂಬಿದ್ರೆ ಜನಗಳಿಗೆ ವ್ಯವಸಾಯ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ತುಂಗಭದ್ರಾ ನಮ್ಗೆ ಹೇಗೆ KRS dam ಅಲ್ಲಿ ನೀರ್ ತುಂಬಿದ್ರೆ ನಮ್ಗೆ ಬೆಳೆ ಮಾಡೋದಕ್ಕೆ, ವ್ಯವಸಾಯ ಮಾಡೋದಕ್ಕೆ ಆಗತ್ತೆ, ಹಾಗೆ ಇಲ್ಲಿ ಅವ್ರಿಗೆ ಈ ತುಂಗಭದ್ರಾ ನೀರ್ ತುಂಬಿದ್ರೆ ಈ ಸೈಡ್ ಅವರಿಗೆ ಬೆಳೆ ಮಾಡೋದಕ್ಕೆ ಏನು ತೊಂದ್ರೆ ಆಗಲ್ಲ ಅಲ್ವಾ. ನೋಡಿ ಸಖತ್ತಾಗಿದೆ ವಾತಾವರಣ. ಅಂದ್ರೆ ಮೇಲ್ಗಡೆ ಎಲ್ಲ ಫುಲ್ ಬಿಸಿಲಿತ್ತು, ಇಲ್ಲೆಲ್ಲ ಮರಗಳಿದೆಯಲ್ಲ, ಬಿಸಿಲೆಲ್ಲ ಇಲ್ಲ. ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡೋದಕ್ಕೆಲ್ಲ ಚೆನ್ನಾಗಿದೆ, ಕೂತು ಕೂಡ ರೆಸ್ಟ್ ಮಾಡ್ಬೋದು. ಜೊತೆಗೆ ಬೋಟಿಂಗ್ ಹೋಗ್ತೀನಿ ಅಂತ ಹೇಳೋರು ಬೋಟಿಂಗ್ ಹೋಗ್ಬೋದು, ತುಂಬಾನೇ ಚೆನ್ನಾಗಿದೆ. ನೈಟಲ್ಲಿ ಬಂದ್ರೆ ಇಲ್ಲಿ ಲೇಸರ್ ಶೋ ಕೂಡ ನೋಡ್ಬೋದು. ನಾನು ಅವಾಗ್ಲೇ ಹೇಳಿದ್ನಲ್ಲ, ನಾವು ನೈಟಿಗೆ ಬಂದಿಲ್ಲ. ನಾವು ಇವತ್ತೇ ಟ್ರೈನ್ ಇದೆ ನಮ್ಗೆ. ಎಷ್ಟು ಗಂಟೆಗೆ? 9:30ಗೆ ಟ್ರೈನ್ ಇದೆ. ಹಾಗಾಗಿ ನಾವು ರಿಟರ್ನ್ ಹೋಗ್ಬೇಕು. ನೈಟೆಲ್ಲ ನಾವು ಇಟ್ಕೊಂಡು ಲೇಸರ್ ಶೋ ನೋಡ್ಕೊಂಡು ಹೋಗೋದಕ್ಕಾಗಲ್ಲ. ಹಾಗಾಗಿ ನಾವು ನೈಟು ಲೇಸರ್ ಶೋ ನೋಡೋಕ್ಕಾಗಲ್ಲ.
ನೋಡಿ ಎಷ್ಟು ಪಾಚಿ ಇದೆ ಅಲ್ವಾ? ಕರೆಕ್ಟಾಗಿ ನೀರಿದ್ದು ನೀರು ಅಲ್ಲಲ್ಲೇ ಹೋಗ್ತಿದ್ರೆ ಈ ತರ ನೀರಲ್ಲಿ ಪಾಚಿ ಇರಲ್ಲ. ಆದ್ರೆ ಡ್ಯಾಮಲ್ಲಿ ಯಾವಾಗ ನೀರಿರಲ್ಲ, ಆ ನೀರು ಅಲ್ಲೇ ಉಳ್ಕೊಂಡಿರುತ್ತೆ, ಅದು ಗಲೀಜಾಗುತ್ತೆ, ಜೊತೆಗೆ ಅದು ಪಾಚಿ ಆಗುತ್ತೆ. ಅದನ್ನ ಕುಡಿಯೋದಿಕ್ಕೂ ಆಗಲ್ಲ, ಮತ್ತೆ ಅದರಲ್ಲಿ ಆಟ ಆಡೋದಕ್ಕೂ ಕೂಡ ಆಗಲ್ಲ. ನಾವು ಎಲ್ಲೂ ಕೂಡ ಇಳಿಲಿಲ್ಲ, ನೀರ್ ಕೂಡ ಕೈಗೆ ಕಾಲ್ಗೆ ಅಂತ ಒದ್ದೆ ಕೂಡ ಮಾಡ್ಕೊಂಡಿಲ್ಲ. ಯಾಕೆಂದ್ರೆ ನೀರ್ ಚೆನ್ನಾಗಿಲ್ಲ, ಎಲ್ಲ ಬದಿ ಬದಿ ಗಲೀಜು ಆ ತರ ಇದೆ. ನಾವು ಸ್ವಲ್ಪ ಹೊತ್ತು ಎಲ್ಲಾದ್ರೂ ಕೂರೋಣ ಅಂತ ಹೇಳಿ ನೋಡ್ತಿದ್ವಿ, ನಾವೆಲ್ಲೂ ಕೂತ್ಕೊಂಡಿಲ್ಲ. ಟೈಮ್ ಆಗ್ತಿದೆಯಲ್ಲ ಅಂತ ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ವಿ. ಎಲ್ಲಾದ್ರೂ ಪಾರ್ಕಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಇಲ್ಲಿ ಕೂತ್ಕೊಳ್ಳೋಣ ಅಂತ ಒಳಗಡೆ ಬಂದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದ್ವಿ. ನೋಡಿ ಎಷ್ಟು ಗ್ರೀನರಿ ಆಗಿದೆ ಅಲ್ವಾ, ತುಂಬಾನೇ ಚೆನ್ನಾಗಿದೆ. ನಾವಿಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಾವು ಹೊರಡ್ತಿದ್ದೀವಿ ಇವಾಗ. ಇಲ್ಲೂ ಕೂಡ ಅಷ್ಟೇ, ಯಾವುದೇ ವಾಟರ್ ಇಲ್ಲ, ಎಲ್ಲ ಗಲೀಜಾಗಿದೆ, ವಾಟರ್ ಎಲ್ಲ ಗಲೀಜಾಗಿದೆ. ನೋಡೋದಕ್ಕಂತೂ ಬೇಜಾರಾಗುತ್ತೆ. ಆದ್ರೆ ಇಲ್ಲಿ ನೀರಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ಇಲ್ಲೆಲ್ಲ ಹೆವಿ ನೀರ್ ಬರುತ್ತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಆಲ್ಮೋಸ್ಟ್ KRS ಹೀಗೆ ಇರುತ್ತೆ, ಆದ್ರೆ KRS ಅಲ್ಲಿ ಯಾವಾಗ್ಲೂ ನೀರ್ ಇದ್ದೇ ಇರುತ್ತೆ. ಈ ತರ ಖಾಲಿ ಹೊಡಿಯೋ ತರ ನಾನಂತೂ KRS ಅಲ್ಲಿ ನೋಡಿಲ್ಲ. ನಾನು ಯಾವಾಗ KRS ಹೋಗಿದ್ದೀನಿ ಅಂದ್ರೂ ಅಲ್ಲಿ ಫುಲ್ ನೀರಿರುತ್ತೆ. ಆದ್ರೆ ಇಲ್ಲೇ ನೀರು ಅಷ್ಟಾಗಿಲ್ಲ, ಎಲ್ಲ ಖಾಲಿ ಖಾಲಿ ಹೊಡಿತಿದೆ. ನೋಡಿ ಗ್ರೀನರಿ ಎಷ್ಟು ಚೆನ್ನಾಗಿದೆ. ಪಾರ್ಕ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಗಲೀಜೇನಿಲ್ಲ. ಅಲ್ಲಲ್ಲಿ ಎಲ್ರು ಕುತ್ಕೊಂಡಿದ್ರು, ಆದ್ರೆ ಅಷ್ಟು ಜನನು ಕೂಡ ಏನಿಲ್ಲ. ನೋಡೋದಕ್ಕೆ ಚೆನ್ನಾಗಿದೆ. ಯಾವಾಗ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ನೀರಿರೋ ಟೈಮಲ್ಲಿ ಬಂದ್ರೆ ನೋಡೋದಕ್ಕಿನ್ನ ಖುಷಿ ಆಗುತ್ತೆ, ನಮಗೆ ನೆಮ್ಮದಿ ಕೂಡ ಆಗುತ್ತೆ. ನೀರಿಲ್ಲ ಅಂತ ಹೇಳಿದ್ರೆ ಖುಷಿನೂ ಆಗಲ್ಲ, ಬಂದಿದ್ದು ವೇಸ್ಟು ಅಲ್ವಾ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಯಾವಾಗಲೂ ನನ್ನ ವಿಡಿಯೋ ಇಷ್ಟ ಆಗುತ್ತೆ ನಿಮಗೆ ಅಂತ ಹೇಳ್ತೀನಿ, ಆದರೆ ಯಾರು ಲೈಕೇ ಮಾಡಲ್ಲ ವಿಡಿಯೋನ. ಹಾಗಾಗಿ ನಿಮ್ಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನನಗೆ ಗೊತ್ತಿಲ್ಲ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಜೊತೆಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ ತುಂಬಾ ಖುಷಿ ಆಗುತ್ತೆ. ನಾವು ಇದನ್ನೆಲ್ಲ ಮುಗಿಸಿ ಇವಾಗ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಸೊ ಟ್ರೈನ್ ಬಂತು, ನಾವು ಹೊರಡ್ತೀವಿ. So thank you for my video watching. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ.
ಸೊ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಪ್ರತಿಯೊಂದು ಲೈಕ್ ನನಗೆ ತುಂಬಾ ಖುಷಿಯಾಗುತ್ತೆ. So thank you.